ನವ್ಯ, ಏನಾಯ್ತು? ಯಾಕೆ ಹಿಂಗೆ ಅಳ್ತಿದ್ಯಾ? ಏನಾಯ್ತು ನವ್ಯ?
ಏನಾಗ್ಬೇಕು ವರುಣ್? ಇನ್ನೇನಾಗ್ಬೇಕು? ಆ, ಈ ನಮ್ಮಮ್ಮ ಫೋನ್ ಮಾಡಿ ಎಷ್ಟೊಂದು ಅಳ್ತಾ ಇದ್ರು ಗೊತ್ತಾ? ಮನೇಲಿ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾ ನಿನ್ಗೆ? ಆ, ನಮ್ಮ ಮನೆ ಪರಿಸ್ಥಿತಿ ಹೆಂಗಾಗಿದೆ ಅಂತ ಗೊತ್ತಾ? ನೀನ್ ಯಾರನ್ನ ಕೇಳಿ ಫೋಟೋ ವೈರಲ್ ಮಾಡ್ದೆ? ಯಾರನ್ನ ಕೇಳಿ ಮಾಡ್ದೆ ವರುಣ್? ನನ್ ನಾನಿದ್ದೀನಿ ತಾನೇ ಆ ಫೋಟೋದಲ್ಲಿ. ನನ್ನ ಒಂದು ಮಾತು ಕೇಳ್ಬೇಕು ಅಂತ ಅನಿಸ್ಲಿಲ್ಲ ಅಲ್ವಾ ನಿನ್ಗೆ? ಕೇಳಿದ್ರೆ ಅವ್ರು ಮಾಡಿದೆ ಇವ್ರು ಮಾಡಿದೆ ಅಂತ ನನ್ನ ಹತ್ರನೇ ಸುಳ್ಳು ಹೇಳ್ತೀಯ. ಅವ್ರು ಯಾಕೋ ಯಾಕೆ ನನ್ನ ಫೋಟೋ ನಮ್ಮ ಫೋಟೋ ವೈರಲ್ ಮಾಡ್ತಾರೆ ನೀ ಹೇಳ್ದೆ? ನನ್ಗೆ ಗೊತ್ತು ಎಲ್ಲ ನೀನೇ ಮಾಡಿರೋದು ಅಂತ. ನಮ್ಮ ಮನೆಯವ್ರು ಎಷ್ಟು ಪಾಪ, ಎಷ್ಟು ನಂಬ್ಕೊಂಡಿದ್ದಾರೆ ಅಂತ ಗೊತ್ತಾ ನಿನ್ಗೆ? ನಮ್ಮಮ್ಮ ಫೋನ್ ಮಾಡಿ ಎಷ್ಟೊಂದು ಅಳ್ತಾ ಇದ್ರು ಅಂತ ಗೊತ್ತಾ ನಿನ್ಗೆ? ನಿನ್ಗೆ ಎಲ್ಲಿ ಗೊತ್ತಾಗ್ಬೇಕು? ನಿನ್ ನಿಮ್ಮ ಮನೆಯವ್ರು ಅಂತ ಇದ್ರೆ ತಾನೇ ನನ್ಗೇನೋ ಡೌಟ್ ನಿಮ್ಮ ಮನೆಯವ್ರು ಇದಾರೋ ಇಲ್ವೋ ಅಂತ. ನಮ್ಮ ಮನೇಲಿ ಆಗ್ತಿರೋ ಪರಿಸ್ಥಿತಿ ನಿಮ್ಮ ಮನೇಲೂ ಆಗ್ಬೇಕಿತ್ತು ಇಷ್ಟೊತ್ತಿಗೆ. ಆದ್ರೆ ನೀನ್ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊತಿಲ್ಲ ಅಂದ್ರೆ ಏನ್ ಅರ್ಥ? ನಿಂಗೆ ಯಾರು ಇಲ್ವಾ? ನೀನೆಲ್ಲ ಹೇಳಿರೋ ಸುಳ್ಳ?
ನವ್ಯ, ಸುಮ್ಮನೆ ಏನೇನೋ ಮಾತಾಡಬೇಡ ನವ್ಯ. ಈ ಫೋಟೋ ವೈರಲ್ ಆಗೋದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ, ನಿಜವಾಗ್ಲೂ ನಾನು ನಂಬು. ಆ, ಮತ್ತೆ ನಮ್ಮ ಮನೆಯವ್ರಿಗೂ ವಿಷಯ ಗೊತ್ತಾಗಿದೆ, ಅವರು ಬೇಜಾರು ಮಾಡ್ಕೋತಾ ಇದ್ರು. ಆದರೆ ನಾನು ಏನು ಮಾಡಲಿ? ಅವ್ರು ಬೇಜಾರು ಮಾಡ್ಕೊಂಡು ಅಳ್ತಾ ಇದ್ರು ಅಂತ ನಾನು ನಿಂತ್ರ ಕೂತ್ಕೊಂಡು ಅಳಕ್ಕಾಗುತ್ತಾ ಹೇಳು? ಅದನ್ನು ನಾನು ಮನಸ್ಸಲ್ಲಿ ಇಟ್ಕೊಂಡು ಬೇಜಾರು ಮಾಡ್ಕೋತಾ ಇದ್ದೀನಿ. ನೀನೇನೋ ಕೂತ್ಕೊಂಡು ಹತ್ಬಿಟ್ಟೆ ಹಂಗಂತ ನಾನು ಕೂತ್ಕೊಂಡು ಅಳಕ್ಕಾಗುತ್ತಾ? ಅಳಕ್ಕಾಗಲ್ಲ ಅಲ್ವಾ? ನೋಡು, ನನಗೂ ಎಲ್ಲ ಅರ್ಥ ಆಗುತ್ತೆ ಭವ್ಯ, ಆದರೆ ನಾನು ಏನು ಮಾಡಲಿ ಹೇಳು? ನಾನು ನಿನ್ ಥರನೇ ಹೆಲ್ಪ್ಲೆಸ್ ಆಗಿದ್ದೀನಿ, ಅರ್ಥ ಮಾಡ್ಕೋ.
ನಂಗೆ ಅದೆಲ್ಲ ಗೊತ್ತಿಲ್ಲ ವರುಣ್, ನಂಗೆ ಅದೆಲ್ಲ ಗೊತ್ತಿಲ್ಲ. ನಮ್ಮ ಅಮ್ಮನ ನಮ್ಮ ಅಪ್ಪನ ಇನ್ನೊಂದು ಎರಡು ಮೂರು ದಿನದಲ್ಲಿ ಮನೆ ಬರ್ತಾರೆ. ಅವ್ರು ಬರೋ ಅಷ್ಟರಲ್ಲಿ ನಾವು ನಿಮ್ಮ ಮನೇಲಿ ಇರಬೇಕು. ಅದೇ ನೀನು ಹೇಳ್ತಲ್ಲ, ಆ ಬಂಗ್ಲೆ ಅದೆಲ್ಲ ಅಲ್ಲೇ ಇರಬೇಕು. ಆ ಮನೇಲಿ ಹೋಗಿ ನಾವು ಇರಬೇಕು. ಇಲ್ಲಾಂದ್ರೆ ಅವ್ರು ಇನ್ನೂ ನಾವು ಈ ಥರ ಇರೋದು ಅವ್ರು ಏನಾದ್ರು ನೋಡಿದ್ರೆ ಅಷ್ಟೇ ಕತೆ, ಅವ್ರು ಇನ್ನೂ ಬೇಜಾರು ಮಾಡ್ಕೋತಾರೆ. ನೋಡು, ಏನು ಮಾಡ್ತೀವೋ ನನಗೆ ಗೊತ್ತಿಲ್ಲ ವರುಣ್. ಇನ್ನು ಎರಡು ದಿನದಲ್ಲಿ ನಾವು ನಿಮ್ಮ ಮನೇಲಿ ಇರಬೇಕು ಅಷ್ಟೇ. ನೀನು ಏನಾದರೂ ಮಾಡ್ಕೊ.
ಭವ್ಯ, ಏನು ಹಿಂಗೆ ಮಾತಾಡ್ತಿದ್ಯಾ? ಇನ್ನು ಎರಡು ದಿನದಲ್ಲಿ ಇರಬೇಕು ಅಂದರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ, ಅರ್ಥ ಮಾಡ್ಕೋ ನವ್ಯ. ನಾನು ಏನು ಮಾಡಲಿ? ನಮ್ಮ ಮನೆಯವ್ರನ್ನೆಲ್ಲ ಒಪ್ಪಿಸ್ಬೇಕಲ್ವಾ? ನಂಗೆ ಟೈಮ್ ಬೇಕಲ್ವಾ?
ಅದೆಲ್ಲ ನಂಗೆ ಗೊತ್ತಿಲ್ಲ ವರುಣ್, ನೀನು ಏನು ಬೇಕಾದ್ರೂ ಮಾಡ್ಕೊ. ನಮ್ಮ ಅಪ್ಪ ಅಮ್ಮ ಬರೋ ಅಷ್ಟರಲ್ಲಿ ನಾವು ನಿಮ್ಮ ಮನೇಲಿ ಇರಬೇಕು. ಅಟ್ಲೀಸ್ಟ್ ಅವತ್ತು ಒಂದಿನಾದ್ರೂ ಅಲ್ಲಿ ಇರಬೇಕು. ಏನಾದರೂ ಮಾಡ್ಕೊ.
ಆಯಿತು ನವ್ಯ, ಟ್ರೈ ಮಾಡ್ತೀನಿ.
ಟ್ರೈ ಎಲ್ಲ ವರುಣ್, ಆಗಲೇಬೇಕು. ಈಗಲೇ ನಮ್ಮ ಮನೆಯವ್ರು ತುಂಬ ನೊಂದ್ಕೊಂಡಿದ್ದಾರೆ. ಅವ್ರು ಬಂದಾಗ ನಾವು ಈ ಮನೇಲಿ ಇದ್ರೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಅವ್ರು ಮತ್ತೆ ಇನ್ನೂ ನೋವು ಕೊಡೋಕೆ ನಂಗೆ ಇಷ್ಟ ಇಲ್ಲ ವರುಣ್. ನಾವು ನಿಮ್ಮ ಮನೇಲಿ ಇದ್ರೇನೆ ಅವ್ರು ಸ್ವಲ್ಪ ಖುಷಿ ಆಗೋದು. ನಾವು ಈ ಮನೇಲಿ ಇದ್ರೆ ಅವ್ರಿಗೆ ಇನ್ನೂ ಬೇಜಾರಾಗುತ್ತೆ. ನಮ್ಮ ಮತ್ತೆ ಮತ್ತೆ ಅವ್ರಿಗೆ ನೋವು ಕೊಡೋಕೆ ನಂಗೆ ಇಷ್ಟ ಇಲ್ಲ ವರುಣ್. ನಾನು ಹೇಳ್ದಾಗ ನೀನು ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನಮ್ಮ ಮನೆಯವ್ರು ಬಂದಮೇಲೆ ನಾನು ಅವ್ರ ಜೊತೆ ಹೊಟ್ಟೋಗ್ತೀನಿ ಅಷ್ಟೇ. ನೀನು ಏನು ಬೇಕಾದ್ರೂ ಮಾಡ್ಕೊ.
ಅಯ್ಯೋ ನವ್ಯ, ಏನು ಹಿಂಗೆ ಮಾತಾಡ್ತಿದ್ಯಾ ನೀನು? ನಾನು ಮದುವೆ ಆಗ್ಬಿಟ್ಟು ನೀನು ಹೊಟ್ಟೋಗ್ತೀನಿ ಅಂದರೆ ನಾನು ಒಬ್ಬನೇ ಏನು ಮಾಡಲಿ? ಪ್ಲೀಸ್ ನವ್ಯ, ಹಂಗೆಲ್ಲ ಮಾತಾಡಬೇಡ. ನಾನು ಏನಾಗುತ್ತೋ ನೋಡ್ತೀನಿ, ಟ್ರೈ ಮಾಡ್ತೀನಿ ಅಂತ ಹೇಳ್ತಿದ್ದೀನಲ್ವಾ? ನನಗೂ ಸ್ವಲ್ಪ ಅರ್ಥ ಮಾಡ್ಕೋ, ನನಗೂ ಟೈಮ್ ಕೊಡು. ದಯವಿಟ್ಟು ಈ ಥರ ಎಲ್ಲ ಹಠ ಮಾಡಬೇಡ ನವ್ಯ. ಆಯಿತು, ನಾನು ಹೋಗಿ ಊಟ ತೊಗೊಂಡು ಬರ್ತೀನಿ, ನೀನು ರೆಸ್ಟ್ ಮಾಡ್ತಾ ಇರು, ಓಕೆನಾ? ಎಲ್ಲಿ ನವೀನು ಇನ್ನೂ ಬರಲಿಲ್ವಲ್ಲ? ಏನೋ ವರುಣ್ ನೀನು, ಅಯ್ಯೋ ಅರ್ಜೆಂಟ್ ಅರ್ಜೆಂಟ್ ಅಂತೀಯಲ್ಲೋ, ನಾನು ಏನೇನೋ ಬೇರೆ ಬೇರೆ ಕೆಲಸದಲ್ಲಿ ಇರ್ತೀನಿ. ನೀನು ಕರೆದ ತಕ್ಷಣ ನಂಗೆ ಓಡ್ ಬರೋಕ್ಕಾಗುತ್ತಾ? ಫ್ರೆಂಡು ಅಂತ ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟು ಮಿತಿ ಮೀರಿ ಮಾಡಿದ್ದೀನಿ ನಾನು. ಏ ಕಷ್ಟ ಕಣೋ ನಿನ್ನ ಜೊತೆ, ನಂಗೆ ಆಗಲ್ಲ. ಲೋ ನವೀನ, ನೀನು ಹಂಗೆ ಅಂದ್ಬಿಟ್ರೆ ಏನು ಮಾಡಲಿ ನಾನು? ನಾನು ನೀನೇ ಗತಿ ಇವಾಗ. ನೀನು ಹಿಂಗೆಲ್ಲ ಮಾತಾಡ್ಬಿಟ್ರೆ ನನಗೆ ಭಯನೇ ಆಗುತ್ತೆ ಕಣೋ. ದಯವಿಟ್ಟು ನನಗೆ ಹೆಲ್ಪ್ ಮಾಡ್ಬೇಕು ಕಣೋ ನವೀನ, ಇನ್ನೊಂದು ಹೆಲ್ಪ್ ಮಾಡೋ ಪ್ಲೀಸ್ ಕಣೋ. ಏನೋ ಹೆಲ್ಪಾ? ಲೋ ನಂಗೆ ಆಗಲ್ಲ ಮಚ್ಚ, ನೀನು ಈ ಥರ ಎಲ್ಲ ಹಿಂಸೆ ಕೊಡ್ಬೇಡ ನನಗೆ. ಲೋ ನವೀನ, ನನ್ನ ಮಾತು ಕೇಳೋ ಪ್ಲೀಸ್ ಕಣೋ.
ಅಯ್ಯೋ ಆಯಿತು, ಹೋಗಿ ಸಾಯ್ಲಿ, ಅದೇನು ಹೇಳೋ, ಹೇಳಿ ಸಾಯಿ ಅದೇನು ಅಂತ. ನವೀನ, ಅರ್ಜೆಂಟಾಗಿ ಒಂದು ದೊಡ್ಡ ಮನೆ ಬುಕ್ ಮಾಡ್ಬೇಕು ಕಣೋ. ಆ ಮನೆ ಒಂದು ದಿನಕ್ಕಷ್ಟೇ ಆ ಮನೆ ಬುಕ್ ಮಾಡಬೇಕು. ಫೇಕ್ ಅಪ್ಪ ಅಮ್ಮ, ನಮ್ಮ ಅಪ್ಪ ಅಮ್ಮನ ಥರ ಯಾರನ್ನಾದರೂ ಫೇಕಾಗಿ ರೆಡಿ ಮಾಡ್ಬೇಕು ನೀನು. ಒಂದು ಮನೆ ಮತ್ತು ನಮ್ಮ ಅಪ್ಪ ಅಮ್ಮ ಥರ ಯಾರಾದರೂ ಫೇಕಾಗಿ ಒಂದು ದಿನಕ್ಕೋಸ್ಕರ ಕಣೋ, ಪ್ಲೀಸ್ ಒಂದು ನಾಟಕ ಮಾಡ್ಬೇಕು ಕಣೋ. ಇವರು ನಮ್ಮ ನವ್ಯ ಅವ್ರ ಅಪ್ಪ ಅಮ್ಮ ಬರ್ತಾ ಇದ್ದಾರಂತೆ, ನಾಳೆ ನಾಡಿದ್ರಲ್ಲಿ ಬರ್ತಾರಂತೆ. ಅವ್ರು ಬರೋ ಬರೋ ದಿನ ನಾವು ಅದೇ ಮನೇಲಿ ಇರಬೇಕು, ನಿಮ್ಮ ಮನೇಲಿ ಇರಬೇಕು ಅಂತ ನಮಗೆ ಹಠ ಮಾಡ್ತಿದ್ದಾರೆ ಕಣೋ. ಒಂದು ದಿನಕ್ಕಾದರೂ ನಾನು ಅದನ್ನ ಅರೇಂಜ್ ಮಾಡಲೇಬೇಕು, ಪ್ಲೀಸ್ ಕಣೋ. ಹೆಂಗಾದ್ರೂ ಮಾಡಿ ಅರೇಂಜ್ ಮಾಡೋ, ನಿನ್ನ ಕೈ ಮುಗಿತೀನಿ ಕಣೋ ನವೀನ, ಪ್ಲೀಸ್ ಕಣೋ. ಲೋ, ಎಲ್ಲಿಂದ ನಾವು ಅರೇಂಜ್ ಮಾಡಲಿ ನಾನು? ಹಾಂ, ಯಾರನ್ನಾದ್ರೂ ನಾಟಕ ಮಾಡೋರ್ನ ಕರ್ಕೊಂಬರ್ಬೇಕಷ್ಟೇ. ಮನೆ ಅಂದರೆ ಯಾವ್ದಾರು ಶೂಟಿಂಗ್ ಮನೆ ತೊಗೋಬೇಕು. ಲೋ, ದಿನಕ್ಕೆ ಲಕ್ಷ ಲಕ್ಷ ಕೇಳ್ತಾರೆ ಕಣೋ, ಎಲ್ಲಿಂದ ತಂದು ಕೊಡೋದು? ನೀನು ನೋಡಿದ್ರೆ ತಿನ್ನಕ್ಕೆ ಗತಿ ಇಲ್ಲದೆ ಕೂತಿದೀಯಾ, ಎಲ್ಲಿಂದ ತಂದು ಕೊಡೋದು? ನನ್ನ ಹತ್ರ ಅಂತೂ ಒಂದು ರೂಪಾಯಿ ಇಲ್ಲಪ್ಪ. ನಾನು ಬೇಕಾದರೆ ಶೂಟಿಂಗ್ ಮನೆ ಯಾರೋ ನಾಟಕ ಕಂಪ್ನಿಯವರು ಒಂದು ಅಪ್ಪ ಅಮ್ಮನ ಕರ್ಕೊಬಂದು ಅರೇಂಜ್ ಮಾಡಿಕೊಡ್ತೀನಿ. ಆದರೆ ದುಡ್ಡು ಮಾತ್ರ ನನ್ನ ಹತ್ರ ಕೇಳಬೇಡ, ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ. ಲೋ, ಏನೋ ಮಾಡೋದು ಮತ್ತೆ? ದುಡ್ಡಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲೋ, ತಲೆ ಕೆಟ್ಟೋಗಿದೆ ನನಗೆ. ಹೆಂಗೋ ಅರೇಂಜ್ ಮಾಡಿ ಮತ್ತೆ ಈಗ ಒಂದು ಲಕ್ಷನ? ಮಚ್ಚ, ಒಂದು ಐಡಿಯಾ ಹೇಳ್ತೀನಿ ಕೇಳು. ನವ್ವಿನ ಹತ್ರ ಪಕ್ಕಾ ದುಡ್ಡಿರುತ್ತೆ. ಅವಳಂತೂ ಅವಳ ಸಂಬಳದ ದುಡ್ಡನ್ನ ಈಗ ಅವ್ರ ಮನೆಯವ್ರಿಗಂತೂ ಕೊಟ್ಟಿರಲ್ಲ. ಅವ್ರ ಮನೆಯವರೇ ಚೆನ್ನಾಗಿದ್ದಾರೆ, ಇವಳು ದುಡ್ಡು ಯಾಕೆ ಇಸ್ಕೋತಾರೆ? ಪಕ್ಕ ಅವಳ ಸಂಬಳ ಎಲ್ಲ ಅವಳ ಹತ್ರನೇ ಇರುತ್ತೆ. ಅವಳ ಹತ್ರ ಈಗ ಆಲ್ಮೋಸ್ಟು ತುಂಬ ಸ್ವಲ್ಪ ಜಾಸ್ತಿ ದುಡ್ಡೇ ಇರುತ್ತೆ. ನೀನು ಒಂದು ಲಕ್ಷ ಕೇಳಿದ್ರೆ ಕೊಟ್ಟೆ ಕೊಡ್ತಾಳೆ, ಅವಳ ಹತ್ರನೇ ಈಸ್ಕೋ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಲೋ, ನಾನು ಹಿಂಗೋ ಅವಳ ಹತ್ರ ದುಡ್ಡು ಕೊಡು ಅಂತ ಕೇಳೋದು, ನನ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಕಣೋ. ಅಲ್ಲ ಕಣೋ, ನಾನೇ ದೊಡ್ಡ ಶ್ರೀಮಂತ ಅದು ಇದು ಅಂತ ಹೇಳ್ಕೊತಾ ಇದ್ದೀನಿ. ಮದುವೆಗೆ ಒಂದು ದಿನ ಆಗಿಲ್ಲ ಅಷ್ಟೇ. ಈಗ ನಾನು ಹೆಂಗೋ ಅವಳ ಹತ್ರ ದುಡ್ಡು ಕೇಳಲಿ, ಅವಳು ಏನೋ ಅನ್ಕೋತಾಳೆ ನನ್ನ ಬಗ್ಗೆ, ನಾನು ಮಾಡ್ಕೊ ಮಾಡ್ತಿದ್ದೀನಿ ಅಂತ ಮೊದಲೇ ಅವಳಿಗೆ ಡೌಟ್ ಇದೆ ಕಣೋ. ಇವತ್ತು ಹಂಗೆ ಕೇಳ್ತಾ ಇದ್ಲು, ನಿಮ್ಮ ಅಪ್ಪ ಅಮ್ಮ ಇದ್ದಾರಾ ನಿನಗೆ, ನೀನು ಹೇಳ್ತಿರೋದೆಲ್ಲ ಸುಳ್ಳು ಅನ್ಸುತ್ತೆ ಹಂಗೆ ಹಿಂಗೆ ಅಂತ. ಅಂಥದ್ರಲ್ಲಿ ನಾನು ಹೆಂಗೋ ಹೇಳೋದು ಮಗ, ದುಡ್ಡು ಕೇಳಿದ್ರೆ ಅವಳು ಪಕ್ಕ ಡೌಟ್ ಬರ್ತಾಳೆ ಕಣೋ. ಆ ಆಫೀಸಲ್ಲಿ ಬೇರೆ ಆ ಭವ್ಯ ಆ ನವೀನಿಂದ ಬಿದ್ದಿದ್ದಾಳೆ, ನೀವಿಬ್ಬರು ಚೆನ್ನಾಗಿರೋಕೆ ಬಿಡಲ್ಲ ನಾನು ಅದು ಇದು ಅಂತ ನನಗೆ ಹಿಂಸೆ ಮಾಡ್ತಾ ಇದ್ದಾಳೆ ಕಣೋ. ಹಿಂಸೆ ಮಾಡಿದೆ ಇನ್ನೇನೋ ಮಾಡ್ತಾರೆ ನಿನಗೆ. ಏಯ್, ನಿಂಗೇನು ಮಾನ ಮರ್ಯಾದಿಲ್ಲ ಕಣೋ. ಥೂ ಲೋ, ನಾನು ಎಷ್ಟು ಹೇಳಿದ್ನು ನಿನಗೆ, ನನ್ನ ಮಾತೇ ಕೇಳಲ್ವಲ್ಲೋ ನೀನು. ಪಾಪ ಹುಡುಗಿ ಭವ್ಯ ತುಂಬ ಒಳ್ಳೆ ಹುಡುಗಿ, ಆ ಹುಡುಗಿಗೂ ಮೋಸ ಮಾಡಿದೆ. ಈಗ ಈ ನವ್ಯ ಇದು ಯಾಕೋ ಬೇಕು ನಿನಗೆ? ಏಯ್ ಥೂ, ಆಗಲ್ಲ ಕಣಪ್ಪ ನನಗೆ. ಏನು ಮಾಡ್ತೀಯೋ ನಂಗೆ ಗೊತ್ತಿಲ್ಲ ಕಣೋ. ಈಗ ನೀನು ದುಡ್ಡು ಅರೇಂಜ್ ಮಾಡಿದ್ರೆ ನಾನು ಮನೇನೂ ಅಪ್ಪ ಅಮ್ಮ ಅರೇಂಜ್ ಮಾಡ್ತೀನಿ, ಅದು ಬಿಟ್ರೆ ನನಗೆ ಇನ್ನೇನೂ ಆಗಲ್ಲ. ದುಡ್ಡು ಅರೇಂಜ್ ಮಾಡ್ಕೊಂಡು ನಂಗೆ ಫೋನ್ ಮಾಡು, ನಂಗೆ ಬೇರೆ ಕೆಲಸ ಇದೆ, ಓಡ್ತೀನಿ. ಸರಿ ಕಣೋ, ಆಯಿತು, ದುಡ್ಡು ಅರೇಂಜ್ ಮಾಡಿ ಫೋನ್ ಮಾಡ್ತೀನಿ. ಅಯ್ಯೋ, ಏನಪ್ಪ ಮಾಡಲಿ ಈಗ ನಾನು? ನವ್ವಿನ ಹತ್ರ ಹೆಂಗೆ ದುಡ್ಡು ಕೇಳೋದು? ಅವಳು ಏನು ಅನ್ಕೋತಾಳೆ? ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಬಟ್ ನನಗೆ ಇನ್ನೇನು ಆಪ್ಷನೇ ಇಲ್ಲ. ನನಗೊಂದು ಲಕ್ಷ ಇನ್ನು ಯಾರು ಕೊಡ್ತಾರೆ? ಅವಳ ಹತ್ರನೇ ಕೇಳಬೇಕು. ಏನಂತ ಕೇಳೋದು, ಏನು ಮಾಡೋದು? ಥೂ, ಏನಾದರೂ ಒಂದು ಪ್ಲ್ಯಾನ್ ಮಾಡಲೇಬೇಕು. ನವ್ಯ, ನವ್ಯ.
ಏನು ವರುಣ್, ಏನು?
ಏನಿಲ್ಲ ನವ್ಯ, ಊಟ ತಂದಿಟ್ಟಿದ್ದೀನಿ, ಬಾ ಊಟ ಮಾಡೋಣ.
ನೀನು ಹೋಗಿ ಮಾಡು ವರುಣ್, ನಂಗೆ ಹಸಿವಿಲ್ಲ, ನಾನು ಆಮೇಲೆ ತಿಂತೀನಿ. ನಂಗೆ ಮಧ್ಯಾಹ್ನ ಊಟ ಮಾಡಿದ್ರೆ ಲೇಟ್ ಆಯ್ತಲ್ವಾ, ನಾನು ಆಮೇಲೆ ಮಾಡ್ತೀನಿ, ನೀನು ಹೋಗಿ ಮಾಡು.
ನವ್ಯ, ನಾನು ನಿನ್ನ ಹತ್ರ ಏನೋ ಕೇಳಬೇಕು, ನಿನ್ನ ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ಕೇಳ್ತೀನಿ ನವ್ಯ.
ಏನದು? ಅದೇನು ಕೇಳು.
ಅದು ನಾನು ಮದುವೆ ಆಗಿರೋ ವಿಷಯ ನಮ್ಮ ಮನೆಯವ್ರಿಗೆ ಗೊತ್ತಾಗ್ಬಿಟ್ಟಿದೆ ನವ್ಯ. ನಮ್ಮಪ್ಪ ತುಂಬ ರೂಡು, ಅವರೇ ನನ್ನ ನಮ್ಮ ಅತ್ತೆ ಮಗಳ ಜೊತೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿರೋದು. ನಮ್ಮಮ್ಮ ಪಾಪ ಪರವಾಗಿಲ್ಲ, ಅವ್ರು ನಾನು ಹೇಳ್ದೆ ಎಲ್ಲ ಹಿಂಗೆ ಹಿಂಗೆ ಆಗಿದೆ ಅಮ್ಮ ಅಂತ. ಪಾಪ ನಮ್ಮಮ್ಮ ನಮ್ಮಮ್ಮ ಒಪ್ಕೊಂಡ್ರು ನವ್ಯ. ಆದರೆ ನಮ್ಮ ಅಪ್ಪನ ಬಗ್ಗೆ ಗೊತ್ತಲ್ಲ, ನಮ್ಮಪ್ಪ ತುಂಬ ಸ್ಟ್ರಿಕ್ಟು. ಅವರು ಅವ್ರ ತಂಗಿ ಮಗಳ ಜೊತೆನೇ ನಾನು ಮದುವೆ ಮಾಡಬೇಕು ಅಂತ ತುಂಬ ಹಠ ಮಾಡ್ತಿದ್ದಾರೆ. ಈಗ ಹಿಂಗೆ ಆಗ್ಬಿಟ್ಟಿದೆಯಲ್ಲ ಅನ್ನೋ ಕೋಪಕ್ಕೆ ಆ, ನಂದು ಕಾರ್ಡ್ಗಳೆಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ನವ್ಯ. ಯಾವುದ್ರಲ್ಲೂ ದುಡ್ಡು ತೆಗಿಯೋಕ್ಕಾಗ್ತಾ ಇಲ್ಲ, ಹಂಗೆ ಮಾಡಿಬಿಟ್ಟಿದ್ದಾರೆ. ನನಗೆ ಸ್ವಲ್ಪ ದುಡ್ಡು ಅವಶ್ಯಕತೆ ಇತ್ತು. ನೀನೇನು ಅನ್ಕೊಳ್ಳಲ್ಲ ಅಂದರೆ ನಿನ್ನ ಹತ್ರ ಒಂದು ಲಕ್ಷ ಇದ್ದರೆ ಕೊಡ್ತೀಯಾ ನನಗೆ? ಈಗ ನಾಳಿದ್ದು ಹೆಂಗಿದ್ರು ನಾನು ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ, ನಮ್ಮ ಅಮ್ಮನ ಹತ್ರ ಎಲ್ಲ ಮಾತಾಡಿದ್ದೀನಿ. ಅಲ್ಲಿ ಹೋಗಿ ನಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡಿ ಕ್ಲಿಯರ್ ಮಾಡಿ ಕಾರ್ಡ್ ಇದೆಲ್ಲ ಓಪನ್ ಮಾಡಿಸ್ಬಿಡ್ತೀನಿ. ಆವಾಗ ನೀನು ದುಡ್ಡು ವಾಪಸ್ ಕೊಟ್ಬಿಡ್ತೀನಿ ನವ್ಯ, ನಾನೇನು ಇಟ್ಕೊಳ್ಳಲ್ಲ.
ಏನು ಒಂದು ಲಕ್ಷನಾ? ಈಗ ಏನಕ್ಕೆ ಬೇಕು ನಿಮಗೆ ಒಂದು ಲಕ್ಷ ವರುಣ್? ಏನಕ್ಕೆ ಒಂದು ಲಕ್ಷ ನಿಂಗೆ ಈಗ?
ನವ್ಯ, ಸ್ವಲ್ಪ ಅವಶ್ಯಕತೆ ಇದೆ ನವ್ಯ, ಪ್ಲೀಸ್ ಬೇಜಾರು ಮಾಡ್ಕೊಬೇಡ. ನಾನು ವಾಪಸ್ ಕೊಟ್ಬಿಡ್ತೀನಿ ನವ್ಯ, ಕಾರ್ಡ್ ಓಪನ್ ಮಾಡಿದ ತಕ್ಷಣ. ನಾಡಿದ್ದು ನಾನು ಮಾತಾಡ್ತೀನಿ, ಅಮ್ಮ ಅಮ್ಮನ ಅಮ್ಮ ಬರಕ್ಕೆ ಹೇಳಿದ್ದಾರೆ. ಆ, ನಿಮ್ಮ ಅಪ್ಪ ಅಮ್ಮ ಬರುವಾಗ ನಾವು ಅಲ್ಲೇ ಇರ್ಬೋದು, ನಿಮ್ಮ ಅಪ್ಪ ಅಮ್ಮನ ಬಂದು ಹೋಗಲಿ. ಆಮೇಲೆ ನಮ್ಮ ಅಪ್ಪ ಹಂಗೆ ಒಪ್ಕೊಳ್ಳಲ್ಲ, ವಾಪಸ್ ಇಲ್ಲೇ ಬಂದ್ಬಿಡೋಣ. ನಮ್ಮ ಅಪ್ಪ ಯಾವಾಗ ಒಪ್ಕೋತಾರೋ ಆವಾಗಲ್ಲಿ ಹೋಗೋಣ, ಆಯ್ತಾ ನವ್ಯ? ಪ್ಲೀಸ್ ಕಣ ನವ್ಯ, ನಿನಗೋಸ್ಕರ ನಾನು ಇಷ್ಟೆಲ್ಲ ರಿಸ್ಕ್ ತಗೋತಿದ್ದೀನಿ.
ಆಯ್ತು ಆಯ್ತು, ಜಾಸ್ತಿ ಕೊರಿಬೇಡ. ಒಂದು ಲಕ್ಷ ತಾನೇ? ಸರಿ, ನಿನ್ನ ಅಕೌಂಟ್ ಕಳಿಸ್ತೀನಿ ನೋಡು.
Thank you Navya, thank you so much.
Thanks ಏನು ನಂಗೆ ಬೇಡ ವರುಣ್. ನಿನಗೆ ಕಾರ್ಡ್ ಓಪನ್ ಆದ ತಕ್ಷಣ ನನ್ನ ದುಡ್ಡು ನಂಗೆ ವಾಪಸ್ ಕೊಟ್ಬಿಡು ಅಷ್ಟೇ. ಅದು ನನ್ನ ಸಂಬಳ ದುಡ್ಡು. ನನ್ನ ಮನೆಯವ್ರಿಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಒಂದು ರೂಪಾಯಿನೂ ಖರ್ಚು ಮಾಡಿದೆ, ಇಲ್ಲಿ ತನಕ ಕೂಡಿಟ್ಟಿದ್ದೀನಿ. ಅದನ್ನ ನಾನು ಅವ್ರಿಗೆ ಏನಾದರೂ ಫ್ಯಾಮಿಲಿ, ನನ್ನ ಫ್ಯಾಮಿಲಿಗೆ, ನಮ್ಮ ಅಪ್ಪ ಅಮ್ಮಗೆ ಏನಾದರೂ ಮಾಡಬೇಕು ಅಂತ. ಆದರೆ ನೀನು ಒಂದು ಲಕ್ಷ ಕೊಡ್ತಾ ಇದ್ದೀನಿ, ನೀನು ವಾಪಸ್ ಕೊಡ್ಬೇಕು ನಂಗೆ ಆ ದುಡ್ಡನ್ನ, ಅರ್ಥ ಆಯ್ತಾ?
ಕೊಡ್ತೀನಿ ನವ್ಯ, ಕೊಡ್ತೀನಿ. ಆದರೆ ಒಂದು ಮಾತು ನವ್ಯ, ನಾನು ನೀನು ಗಂಡ ಹೆಂಡ್ತಿ ಅಲ್ವಾ? ನಿನ್ನ ದುಡ್ಡು ನನ್ನ ದುಡ್ಡು ಎಲ್ಲ ಒಂದೇ ನವ್ಯ. ನೀನು ಈ ಥರ ವಾಪಸ್ ಕೊಡಲೇಬೇಕು ಅಂತ ಇದ್ರ ಥರ ಕೇಳ್ತಿದ್ಯಲ್ಲ, ಯಾ ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಯ್ತು ನವ್ಯ.
ಅದೆಲ್ಲ ಇಲ್ಲ ವರುಣ್, ಗಂಡ ಹೆಂಡತಿ ಅಂದ ತಕ್ಷಣ ನಾವು ದುಡಿಯೋ ದುಡ್ಡು ನಮಗೆ, ನೀನು ದುಡಿಯೋ ದುಡ್ಡು ನಿನಗೆ. ನಿನ್ನ ದುಡ್ಡು ನಾನು ಕೇಳಲ್ಲ, ನನ್ನ ದುಡ್ಡು ನೀನು ಕೇಳೋ ಹಾಗಿಲ್ಲ ಅಷ್ಟೇ. ಆ, ನಂದು ನಿಂದು ಎಲ್ಲ ಒಂದೇ ಅಂತ ಹೆಂಗೆ ಹೇಳ್ತೀಯಾ? ಆ ಥರ ಎಲ್ಲ ಏನೂ ಇಲ್ಲ. ನಾನು ದುಡಿತಾ ಇದ್ದೀನಿ ಅಂದ್ರೆ ಆ ದುಡ್ಡು ನಂದೇ, ಆಯ್ತಾ? ನಿಂದೆ ಹೆಂಗಾಗುತ್ತೆ? ನಂದು ಒಂದು ಲಕ್ಷ ವಾಪಸ್ ಕೊಡ್ತೀನಿ ಅಂದರೆ ಹಾಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲ ಅಷ್ಟೇ.
ಹಾಂ ಆಯ್ತು ನವ್ಯ, ಕೊಟ್ಟೆ ಕೊಡ್ತೀನಿ, ಹಾಕೊಡು ಪ್ಲೀಸ್.
ಓಕೆ.
ಅಯ್ಯಪ್ಪ, ಏನು ಇವಳು ಭವ್ಯ ಹೇಳೋ ಥರ ಇವಳು ತುಂಬ ಒಂಥರ ಅಪ್ಪ. ಇವಳು ನಿಜವಾಗ್ಲೂ ನನ್ನ ಜೊತೆ ಇರ್ತಾಳ? ಹಾಂ, ದುಡ್ಡು ದುಡ್ಡು ಅಂತ ಇದು ಮಾಡ್ತಾಳೆ, ದುಡ್ಡು ಆಸ್ತಿ ಅಂತಸ್ತು ಅಂತ. ಅಯ್ಯೋ ದೇವ್ರೇ, ನಾನು ಏನು ಅಂತ ನಿಜವಾದ ಬಣ್ಣ ಇವಳು ಗೊತ್ತಾದರೆ ಅಷ್ಟೇ ಕತೆ. ಈಗ ಒಂದು ಲಕ್ಷ ಬೇರೆ ಇವಳು ಸಾಲ ಕೊಡ್ಬೇಕಾ ನಾನು ಹಂಗಾದ್ರೆ? ನಾನೇನೋ ಕೊಡ್ತಾಳೆ ಆಯಿತು ವರುಣ್ ಇಟ್ಕೋ, ಖರ್ಚು ಮಾಡ್ಕೋ ಪರವಾಗಿಲ್ಲ, ನಂದು ಬೇರೆ ನಿಂದು ಬೇರೆ ನಾನ್ತಾಳೆ ಅಂತ ನಾನಂದರೆ ನಾನು ಕೊಡಲೇಬೇಕು, ಕೊಡ್ತೀನಿ ಅಂದರೆ ಹಾಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತಾಳೆ. ಅಯ್ಯೋ ದೇವ್ರೆ, ಭಾರಿ ದುಡ್ಡು ಇಟ್ಟವಳೆ ಅನ್ಸುತ್ತೆ, ಆದರೆ ಏನು ಪ್ರಯೋಜನ, ಕೊಟ್ಟಿದ್ದ ದುಡ್ಡೇ ವಾಪಸ್ ಕೇಳ್ತಾವಳೆ. ಹ್ಞೂ ಕಷ್ಟ ಇದೆಯಪ್ಪ. ಈಗ ಹೆಂಗೋ ಅವತ್ತೊಂದಿನ ಅವ್ರ ಅಪ್ಪ ಅಮ್ಮ ಬರೋ ದಿನ ಹೆಂಗೋ ಮ್ಯಾನೇಜ್ ಮಾಡಿ ಕಳಿಸ್ಬಿಟ್ರೆ ಅಷ್ಟೇ ಸಾಕು ನಾನು. ದೇವರೇ ಕಾಪಾಡಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, thank you. ದಯವಿಟ್ಟು ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಇದೇ ಥರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಪ್ಲೀಸ್. Thank you.